Hi friends, welcome to Unboxing Kannada. ನಾನಿವತ್ತು ಟೊಯೋಟಾ ಕಂಪನಿಯ ಸ್ಮಾರ್ಟ್ ಹೈಬ್ರಿಡ್ ಆಗಿರುವಂತಹ ಒಂದು Toyota Hyryder ವೆಹಿಕಲ್ನ ರಿವ್ಯೂ ಮಾಡ್ತಾ ಬರ್ತಾ ಇದ್ದೇನೆ. ಈ ಒಂದು ವೆಹಿಕಲ್ ಅಲ್ಲಿ ಏನೆಲ್ಲ ಸ್ಪೆಷಲ್ ಇದೆ ಅಂದ್ರೆ, ಟೊಯೋಟಾ Hyryder ಅನ್ನ ಯಾಕಾಗಿ ಪರ್ಚೇಸ್ ಮಾಡಬೇಕು, ಈ ಒಂದು ಕಾರಲ್ಲಿರುವಂತಹ ಎಕ್ಸ್ಟ್ರಾ ಫೀಚರ್ ಏನಿದೆ, ಜೊತೆಗೆ ಈ ಒಂದು ಕಾರಲ್ಲಿ ಎಷ್ಟು ಮೈಲೇಜ್ ಸಿಗ್ತಾ ಇದೆ, ಎಷ್ಟು ಪ್ರೈಸ್ ಆಗುತ್ತೆ, ಎಲ್ಲ ವಿಚಾರಗಳನ್ನ ನನ್ನ ಜೊತೆ ಹಂಚ್ಕೊಳ್ಳಿಕ್ಕೆ ನನ್ನ ಜೆ ಸಿ ಐ ಕಡಬ ಕದಂಬ ಘಟಕದ ಜೆ ಸಿ ಮಿತ್ರರಾದಂತಹ ಕಡಬದ ಸಂಗೀತ ಎಲೆಕ್ಟ್ರಾನಿಕ್ಸ್ನ ಮಾಲಕರಾದಂತಹ ದಿನೇಶ್ ಸಂಗೀತ ನನ್ನ ಜೊತೆಗಿದ್ದಾರೆ. ಅವರಿಂದ ಈ ಒಂದು ವೆಹಿಕಲ್ನ ಬಗ್ಗೆ ಎಲ್ಲಾ ಮಾಹಿತಿಗಳನ್ನ ಕೇಳಿ ತಿಳ್ಕೊಳ್ಳೋಣ. ಜೊತೆಗೆ ಅವರು ಯಾಕಾಗಿ Toyota Hyryder ಅನ್ನ ಸೆಲೆಕ್ಟ್ ಮಾಡಿದ್ರು, ಬೇರೆ ಬೇರೆ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ವೆಹಿಕಲ್ ಇರ್ಬೇಕಂದ್ರೆ ಇದೇ ವೆಹಿಕಲ್ ಅನ್ನ ಯಾಕೆ ಅವರು ಸೆಲೆಕ್ಟ್ ಮಾಡಿದ್ರು, ಅದರಲ್ಲಿ ಅವರಿಗೆ ವಿಶೇಷತೆ ಹೇಳಿ ಕಂಡು ಬಂದದ್ದು ಏನು ಅಂತ ಹೇಳಿ ಎಲ್ಲ ವಿಚಾರಗಳನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ದಿನೇಶ್ ರೇ, ಈ ಒಂದು ಕಾರನ್ನ ನೀವು ಪರ್ಚೇಸ್ ಮಾಡಿದ್ರಿ. ಎಲ್ರು ಕಾರು ಅಂತ ಹೇಳುವಂಥದ್ದು ಎಲ್ರಿಗೂ ಒಂದು ಕನಸಾಗಿರುತ್ತೆ, ಬೇರೆ ಬೇರೆ ವೆಹಿಕಲ್ ನ ಪರ್ಚೇಸ್ ಮಾಡ್ಬೇಕಂತ ಒಂದು ಹಂಬಲ ಇರುತ್ತೆ.
ಹೌದು.
ಜೊತೆಗೆ ಅವರು ಎಲ್ಲಾ ವಿಚಾರಗಳಲ್ಲಿ ಅದನ್ನೆಲ್ಲ ಆ, ತುಂಬಾ ರಿವ್ಯೂ ನೋಡ್ಕೊಂಡು ಟೆಸ್ಟ್ ಡ್ರೈವ್ ಮಾಡಿಕೊಂಡು ಕೊನೆಗೆ ಯಾವ್ದಾದ್ರು ಒಂದು ವೆಹಿಕಲ್ ನ ಸೆಲೆಕ್ಷನ್ ಮಾಡುವಂಥದ್ದು ಮಾಮೂಲಿ ಆಗಿರುವಂತಹ ವಿಷಯ. ಆದ್ರೆ ನೀವು ಯಾಕಾಗಿ Toyota Hyryder ವೆಹಿಕಲ್ ನ ಪರ್ಚೇಸ್ ಮಾಡಿದ್ರಿ ಅಂತ ಹೇಳುವಂತ ಒಂದು ಮಾತನ್ನ ಕೇಳೋದಾದ್ರೆ ಏನು ಉತ್ತರ ಕೊಡ್ತೀರಾ?
Toyota Hyryder ಅಂತ ಹೇಳಿದರೆ, ನಾನು ಇದಕ್ಕಿಂತ ಮುಂಚೆ ಮಾರುತಿ ಅವರದ್ದು ವ್ಯಾಗನಾರ್ ನನ್ನೊಟ್ಟಿಗೆ ಇದ್ದದ್ದು ಇದಕ್ಕಿಂತ ಮುಂಚೆ. ಬಟ್ ಈ ಸಾರಿ ಒಂದು ಟೊಯೋಟದ್ದು ಒಂದು ಇಂಜಿನ್ ಕ್ವಾಲಿಟಿ ಎಲ್ಲ ಒಳ್ಳೇದಿದೆ ಅಂತೇಳಿ ನಾನು ತುಂಬ ಜನರಲ್ಲಿ ಅದರ ಅನಿಸಿಕೆ ಕೇಳಿದಾಗ ನನಗೆ ಎಲ್ಲರೂ ಟೊಯೋಟದನ್ನೇ ರೆಫರ್ ಮಾಡಿದರು ಒಂದ್ಸರಿ.
ಟೊಯೋಟಾನೇ ರೆಫರ್ ಮಾಡಿದ್ರು. ಓಕೆ
ಹಾಗಂತೇಳಿ ನಾನೀಗ ಟೆಸ್ಟ್ ಡ್ರೈವ್ ನಿಮಗೆ ಗ್ರ್ಯಾಂಡ್ ವಿಟಾರನ್ನು ನೋಡಿದ್ದೇನೆ, ಮತ್ತೆ ಕ್ರೇಟಾದವ್ರದ್ದು ಹುಂಡೈ ಕ್ರೇಟಾ ಅದು ಕೂಡ ನೋಡಿದ್ದೇನೆ.
ಓಕೆ ಓಕೆ
ಬಟ್ ಎಲ್ಲದಲ್ಲಿ ನೋಡುವಾಗ ನನಗೆ ಒಂಥರ comfort Toyota Hyryder okay ಅಂತೇಳಿ ಆಯಿತು.
Toyota ಓಕೆ
ಬಟ್ ಈಗ ಒಂದು ಪರ್ಚೇಸ್ ಮಾಡಿದ್ದೇನೆ. ಬಟ್ ನನ್ನ ಮಟ್ಟಿಗೆ ಇದು ಒಳ್ಳೆ ಗಾಡಿ, ಒಳ್ಳೆ ಗಾಡಿ ಆಗಿದೆ.
ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಜನ ನೋಡುವಂಥದ್ದು ಮೈಲೇಜ್ ಅನ್ನ.
ಹೌದು
ಆದ್ರೆ ಟೊಯೋಟಾ ಮಾರುತಿ ಆಗಿರ್ಬೋದು ಅಥವಾ ಹ್ಯುಂಡೈ ಆಗಿರ್ಬೋದು, ಹ್ಯುಂಡೈಯಲ್ಲಿ ನಿಮಗೆ ಇದೇ ಸೇಮ್ ಪ್ರೈಸ್ ರೇಂಜ್ ಅಲ್ಲಿ ಬರಬೇಕಾದ್ರೆ ನಿಮಗೆ ಡೀಸೆಲ್ ವೇರಿಯಂಟ್ ಬರುತ್ತೆ. ಆದ್ರೆ ಟೊಯೋಟಾದಲ್ಲಿ ಆಗಿರ್ಬೋದು ಮಾರುತಿಯಲ್ಲಿ ಆಗಿರ್ಬೋದು ಈ ಪ್ರೈಸ್ ರೇಂಜ್ ಅಲ್ಲಿ ನಿಮಗೆ ಡೀಸೆಲ್ ವೆಹಿಕಲ್ ಬರೋದಿಲ್ಲ.
ಹೌದು ಹೌದು ಹೌದು
ಆದ್ರೆ ನಾವು ಹೆಚ್ಚಿನವರು ಆ, ಈ ಒಂದು ಕ್ರೇಟಾ ವೆಹಿಕಲ್ ನ ತಗೊಳ್ಳೋರು ಹೆಚ್ಚಾಗಿ ಡೀಸೆಲ್ ಅನ್ನೇ ಲೈಕ್ ಮಾಡ್ತಾರೆ. ಯಾಕಂದ್ರೆ ಮೈಲೇಜ್ ಇದೆ, ಇಪ್ಪತ್ತರಿಂದ ಇಪ್ಪತ್ತ ಒಂದು ಮೈಲೇಜ್ ಸಿಗುತ್ತೆ ನಾರ್ಮಲ್ ಆಗಿ ನೋಡ್ಬೇಕಾದ್ರೆ. ಪೆಟ್ರೋಲ್ ವೆಹಿಕಲ್ಗೆ ಬರಬೇಕಾದ್ರೆ ಹದಿನೈದರಿಂದ ಹದಿನಾರು ಮೈಲೇಜ್ ಸಿಗುವಂಥದ್ದು. ಅಷ್ಟು ಡಿಫ್ರೆನ್ಸ್ ಬರಬೇಕಾದ್ರೆ ಹೆಚ್ಚಿನವ್ರು ಲೈಕ್ ಮಾಡುವಂಥದ್ದು ಡೀಸೆಲ್ ವೆಹಿಕಲ್ನ.
ಹೌದು.
ಆದ್ರೆ ನೀವು ಯಾಕಾಗಿ ಪೆಟ್ರೋಲೇ ಆಗ್ಲಿ ಅಂತ ಹೇಳುವಂಥ ವಿಷಯದಲ್ಲಿ ಪೆಟ್ರೋಲ್ ವೆಹಿಕಲ್ನ ಸೆಲೆಕ್ಟ್ ಮಾಡಿದ್ರಿ?
ಇಲ್ಲ, ನನಗೆ ಡೀಸೆಲ್ ಅಂತ ಹೇಳಿದ್ರೆ ನಾವು ಪೆಟ್ರೋಲ್, ಯಾಕಂದ್ರೆ ನಮ್ದು ಗಾಡಿ ಜಾಸ್ತಿ ಓಡ್ತಾ ಇಲ್ಲ.
ಓಡ್ತಾ ಇಲ್ಲ. ಓಕೆ,
ಅಂದ್ರೆ ಡೀಸೆಲ್ ಅಂತ ಹೇಳಿದ್ರೆ ಓಡ್ತಾ ಇದ್ರೆ diesel best.
Diesel best.
But ನಮ್ದು ಜಾಸ್ತಿ ನಿಲ್ತದೆ, ಯಾಕಂದ್ರೆ ಬೇರೆ ಒಂದೆರಡು ಗಾಡಿ ಇದ್ದ ಕಾರಣ ಇದು ಸ್ವಲ್ಪ ಫ್ಯಾಮಿಲಿ ಎಲ್ಲ ಹೌದು ಹೋಗ್ಲಿಕ್ಕೆ ಇದ್ರೆ ಮಾತ್ರ.
ಓಕೆ, ಫ್ಯಾಮಿಲಿ ಹೋಗ್ಲಿಕ್ಕೆ ಎಲ್ಲಾದ್ರೂ ದೂರ ಹೋಗೋದಿದ್ರೆ ಮಾತ್ರ ಯೂಸ್ ಮಾಡೋದು.
ಮತ್ತೆ ಪೆಟ್ರೋಲ್ ಗಾಡಿ ನಿಂತ್ರೆ ಎಷ್ಟು ಟೈಮ್ ಇದ್ರು ಕೂಡ ಪ್ರಾಬ್ಲಮ್ ಇಲ್ಲ ಅಂತೇಳಿ ಆ ಒಂದು ಉದ್ದೇಶದಿಂದ.
ಏನು ಏನು ಪ್ರಾಬ್ಲಮ್ ಬರೋದಿಲ್ಲ, ಪ್ರಾಬ್ಲಮ್ ಬರೋದಿಲ್ಲ. ಹೌದು ಹೌದು,
ಆ, ಮತ್ತೆ ಇದರಲ್ಲಿ ನಿಮಗೆ ನಂಗೀಗ ಮುಂಚಿನ ಗಾಡಿಯಲ್ಲಿ ಆದ್ರೆ ಸ್ವಲ್ಪ ಸ್ಪೇಸ್ ಎಲ್ಲ ಸ್ವಲ್ಪ ಇಕ್ಕಟ್ಟಾಗ್ತಿತ್ತು.
ಇಕ್ಕಟ್ಟಾಗಿ ಕರೆಕ್ಟ್.
ಇದ್ರಲ್ಲಿ ನಿಮಗೆ ಬೇಕಾದಷ್ಟು ಒಳಗಡೆ ಸ್ಪೇಸ್ ಕೂಡ ಉಂಟು ಒಳಗಡೆ.
ಹೌದು, ಅಲ್ಲಿ ಸ್ಪೇಸ್ ಅಂತೂ ತುಂಬಾನೇ
ಅದಕ್ಕೋಸ್ಕರ ನಾನು ಇದೇ ಗಾಡಿಯನ್ನು ಮತ್ತೆ ಫೈನಲ್ ಮಾಡಿದೆ. ಹೌದು.
ಓಕೆ. ನೀವು ಗಾಡಿ ತಗೊಂಡು ಇವಾಗ ಟೋಟಲ್ ಎಷ್ಟು ಟೈಮ್ ಆಯಿತು, ಎಷ್ಟು ಕಿಲೋಮೀಟರ್ ಓಡಿಸಿದ್ರಿ?
ಆ, ಈಗ ಅಂತ ಹೇಳಿದ್ರೆ ನಾನು ನವೆಂಬರ್ ತಿಂಗಳಲ್ಲಿ ಸಾಧಾರಣ ಇದು ನಮ್ದು ನವರಾತ್ರಿ ಟೈಮ್ ಇತ್ತಲ್ಲ, ಆ ಟೈಮಿಗೆ ಗಾಡಿ ಪರ್ಚೇಸ್.
ನವರತ್ನ ಟೈಮ್ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ತಗೊಂಡಿರುವಂಥ ಗಾಡಿ.
ಹೌದೌದು ಹೌದು. ಈಗ ಇತ್ತೀಚೆಗೆ ಈಗ ಒಂದು ಐದು ಸಾವಿರ ಕಿಲೋಮೀಟರ್ ಓಡಿದೆ ಅಷ್ಟೇ, ಐದು ಸಾವಿರ.
ಐದು ಸಾವಿರ ಕಿಲೋಮೀಟರ್ ಓಡಿಸಿದ್ರಿ ನೀವು. ಈ ಐದು ಸಾವಿರ ಕಿಲೋಮೀಟರ್ ಅಂದ್ರೆ ಹೆಚ್ಚಿನವರು ಗಾಡಿ ತಗೊಂಡ್ಮೇಲೆ ಮತ್ತೆ ಒಂಥರ ಅನಿಸುವಂಥದ್ದು, ನಮಗೆ ಗಾಡಿನ ಚೇಂಜ್ ಮಾಡ್ಬೋದಿತ್ತು, ಯಾಕಂದ್ರೆ ಇನ್ನೂ ಸ್ವಲ್ಪ ಬೆಟರ್ ಆಗಿರುವಂತಹ ಗಾಡಿನ ಹುಡುಕ್ಬೋದಿತ್ತು.
ಹೌದು
ಮಾರ್ಕೆಟಲ್ಲಿ ಬೇರೆ ಬೇರೆ ಅಂದ್ರೆ ಇವಾಗ ಮಾರ್ಕೆಟ್ ಟ್ರೆಂಡ್ ಅಂತ ಹೇಳಿದ್ರೆ ಒಂಥರ ಕಿಯಾದವ್ರದ್ದು ಬೇರೆ ಬೇರೆ ಮಾಡೆಲ್ಗಳು ಬರ್ತಾ ಇವೆ.
ಹೌದು
ಇದೇ ಪ್ರೈಸ್ ರೇಂಜಲ್ಲಿ ಅದೆಷ್ಟೋ ಫೀಚರ್ಗಳನ್ನ ಲೋಡ್ ಮಾಡ್ಕೊಂಡು ನಿಮಗೆ ಕೊಟ್ಟಿರ್ತಾರೆ.
ಹೌದು.
ಅದನ್ನೆಲ್ಲ ಕಂಪೇರ್ ಮಾಡಿದ್ರೆ ನಿಮಗೆ ಎಲ್ಲೋ ನಾನು ಸ್ವಲ್ಪ ಆತುರ ಮಾಡಿಬಿಟ್ಟೆ, ಬೇರೆ ಗಾಡಿನ ಹುಡುಕ್ಬೋದಿತ್ತು ಅಂತ ಹೇಳುವಂತ ಮನೋಭಾವನೆ ಏನಾದರೂ ಬಂದಿದೆಯಾ?
ಇಲ್ಲ ಇಲ್ಲ ಇಲ್ಲ. ಯಾಕೆಂತ ಹೇಳಿದ್ರೆ ನನ್ನ ಫ್ರೆಂಡ್ ಒಟ್ಟಿಗೆ ಕೂಡ ಒಂದು ಅವರು ನನ್ನ ಗಾಡಿ ತೆಗ್ ತೆಗೆದ ನಂತರ ಅವರು ಬೇರೊಂದು ಗಾಡಿ ಪರ್ಚೇಸ್ ಮಾಡಿದ್ದಾರೆ. ಅವ್ರ ಗಾಡಿಯನ್ನು ನಾನು ಓಡಿಸಿದ್ದೇನೆ, ನನ್ನ ಗಾಡಿಯನ್ನು ಅವರು ಓಡಿಸಿದ್ರು.
ಓಡಿಸಿದ್ರು, ಓಕೆ.
ಅವರು ಓಡಿಸಿದ ನಂತರ ಅವರು ಈ ಗಾಡಿ ಬಗ್ಗೆನೇ ಪ್ಲಸ್ ಮಾತಾಡ್ತಾರೆ, ಅವ್ರ ಗಾಡಿ ಬಗ್ಗೆ ಅವ್ರು ಮಾತಾಡ್ತಾನೆ ಇಲ್ಲ.
ಮಾತನಾಡ್ತಾ ಏನೂ ಇಲ್ಲ.
ಆ ಅಂದ್ರೆ ಸೇಮ್ ಅಮೌಂಟ್ ಇದೆ, ಅವರು ಗಾಡಿ ಪರ್ಚೇಸ್ ಮಾಡಿದ್ದಾರೆ.
ಓಕೆ ಓಕೆ, ಅಷ್ಟೇ ಬಜೆಟಲ್ಲಿ ತಗೊಂಡಿರುವಂಥದ್ದು.
ಹೌದು, ಹಾ ಹೌದು ಹೌದು.
ನೀವು ಗಾಡಿ ತಗೋಬೇಕಂದ್ರೆ ಈ ಇದಕ್ಕೆ ಒಂದು ಪ್ರೈಸ್ ರೇಂಜ್ ಎಷ್ಟು, ಯಾವ ಪ್ರೈಸಲ್ಲಿ ಇತ್ತು ಅಂತ ಹೇಳೋದು?
ನಾನು ಪರ್ಚೇಸ್ ಮಾಡುವಾಗ ಹತ್ತೊಂಬತ್ತು ಲಕ್ಷ ಎಂಬತ್ತು ಸಾವಿರ ಆಗಿದೆ.
ಇದಂದ್ರೆ ಜಿ ವೇರಿಯಂಟ್ ಅಲ್ಲಿ ಬರುವಂಥದ್ದು.
ಹೌದು ಹೌದು, G variant G variant ಇದರಲ್ಲಿ ನಿಮಗೆ ಬೇಸಿಕ್ ಆಗಿ ನಿಮಗೆ ಎಸ್ ಇಂದ ಸ್ಟಾರ್ಟ್ ಆಗುತ್ತೆ.
okay, ಹೌದು, ಎಸ್ ಜಿ ವಿ ಈ ರೀತಿ ಬರೋದು.
ಹೌದು, ಹಾ ಹೌದು. ಜಿ ವೇರಿಯಂಟ್ ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ ಸನ್ ರೂಫ್ ಎಲ್ಲ ಬರಲ್ಲ ಇದರಲ್ಲಿ.
ಬರೋದಿಲ್ಲ,
ಹೌದು, ಮತ್ತೆ ವಿ ವೇರಿಯಂಟ್ ಅಲ್ಲಿ ಎಲ್ಲ ಸನ್ ರೂಫ್ ಬರುತ್ತೆ. ಹೌದು, ನನಗೆ ಸನ್ ರೂಫ್ ಬೇಡ ಅಂತೇಳಿ ನಾನು ಜಿ ವೇರಿಯಂಟ್.
ಸನ್ ರೂಫ್ ಬರುತ್ತೆ. ಹೌದು, ಬೇಡ ಅಂತ ಹೇಳುವಂಥ ವಿಷಯದಲ್ಲಿ ಅಂದ್ರೆ ಸನ್ ರೂಫ್ ಮತ್ತು ಇದಕ್ಕೆ ಕಂಪೇರ್ ಮಾಡ್ಬೇಕಂದ್ರೆ ಮೂರರಿಂದ ನಾಲ್ಕು ಲಕ್ಷ
ಹೌದು, ಮತ್ತೆ ಇದು ನಿಮಗೆ ಒಂದು ಇದು ಅಂತ ಹೇಳಿದ್ರೆ ನಿಮಗೆ ಗಾಡಿ ಆಟೋಮೆಟಿಕ್ ಆಟೋಮೆಟಿಕ್ ಹೌದು ಗಾಡಿ ಆಟೋಮೆಟಿಕ್.
ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇರುವಂಥದ್ದು. ಓಕೆ, ನೀವು ಈ ಹಿಂದಿನ ಗಾಡಿಗಳನ್ನೆಲ್ಲ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಅನ್ನ ನೀವು ಯೂಸ್ ಮಾಡಿರುವಂಥದ್ದು.
ಹೌದು ಹೌದು ಹೌದು.
ಬಟ್ ಇವಾಗ ಸಡನ್ ಆಗಿ ಆಟೋಮೆಟಿಕ್ ಬಂದಾಗ ಡ್ರೈವ್ ಫೀಲ್ ಹೇಗಿರುತ್ತೆ ಅಂತ?
ಅಂದ್ರೆ ಒಂದು ಒಂದೆರಡು ದಿವಸ ಸ್ವಲ್ಪ ನಮ್ದು ಕೈಯೆಲ್ಲ ಗೇರಿಗೆ ಹೋಗ್ತಾ ಇತ್ತು.
ಕನ್ ಕನ್ಫ್ಯೂಸ್. ಓಕೆ,
ಬಟ್ ಈಗ ಅಂತ ಹೇಳಿದ್ರೆ ಅದು ನಿಮಗೆ ಹೋಗ್ತಾ ಹೋಗ್ತಾ ಅದು ಸೆಟ್ ಆಗಿದೆ.
ಸೆಟ್ ಆಗಿ
ಸೆಟ್ ಆಗಿದೆ ಅಂತೇಳಿ ಈಗ ನಂಗೆ ಆ ಗೇರ್ ಗಾಡಿ ಕೊಂಡು ಹೋಗೋ ಒಂಥರ ಇರಿಟೇಷನ್ ಆಗ್ತದೆ, ಇದಕ್ಕೆ ಸೆಟ್ ಆಗಿ ಹೋಗಿದೆ ಈಗ.
ಅದೇ ಒಂಥರ ಓಕೆ
ಹೌದು, ಯಾಕೆಂತ ಹೇಳಿದ್ರೆ ಮತ್ತಂತ ಹೇಳಿದ್ರೆ ನನ್ನ ಉದ್ದೇಶ ಅಂತ ಹೇಳಿದ್ರೆ ನಾನು ಆಟೋಮೆಟಿಕ್ ತಗೊಂಡು ಅಂತ ಹೇಳಿದ್ರೆ ನನ್ನ ಮಿಸ್ಸಸ್ಸಿಗೂ ಕೂಡ ಹೌದು ಹೌದು ಹಾ ಮಾಡ್ಬೋದು ಅಂತೇಳಿ ಆ ಪ್ಲಾನ್ ಅಲ್ಲೇ ತಗೊಂಡದ್ದು.
ಓಕೆ, ಅವರಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಪ್ಲಾನ್ ತಗೊಂಡು.
ಹೌದು
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಮುಂದುವರಿತಾನೆ ಇದೆ.
ಹೌದು ಹೌದು
ಹೆಚ್ಚಿನವರು ಟೆಕ್ನಾಲಜಿಗೆ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ನಾವು ಅದಕ್ಕೆ ಹೊಂದ್ಕೊಂಡು ಹೋದಾಗ ಮಾತ್ರ ನಾವು ಒಂದು ಸಕ್ಸಸ್ ಅಂತಾನೆ ಹೇಳ್ಬೋದು.
ಹೌದು
ಇವಾಗ ಲಾಂಗ್ ಜರ್ನಿಯಲ್ಲೆಲ್ಲ ನಿಮಗೆ ಆಟೋಮೆಟಿಕ್ ಬಂದಾಗ ಎಷ್ಟು ಅಂದ್ರೆ ನಮ್ಮ ಕೈ ಕಾಲಿಗೆ ಆಗಿರ್ಬೋದು ಎಲ್ಲ ತುಂಬಾ ಫ್ರೀಯಾಗಿ ನಾವು ಡ್ರೈವ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು ಹೌದು ಹೌದು
ಅಂತದ್ರಲ್ಲಿ ಆಟೋಮೆಟಿಕ್ ಅಂತ ಇನ್ನೂ ಮುಂದಿನ ದಿನಗಳಲ್ಲಂತೂ ಆಟೋಮೆಟಿಕ್ ಅಂತ ಹೇಳುವಂಥದ್ದು ನಮ್ಮ ಈ ಗ್ರಾಮೀಣ ಭಾಗದವರಿಗೂ ಕೂಡ ಒಂಥರ ಕ್ರೇಜ್ ಆಗ್ಬಿಟ್ಟಿದೆ.
ಹೌದು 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 ಹೌದು
ಮೊದಲೆಲ್ಲ ಆಟೋಮೆಟಿಕ್ ಅಂತ ಹೇಳಿದ್ರೆ ಅದೆಲ್ಲ ಯಾರಿಗೆ, ನಮ್ಗೆ ಆಗ್ಲಿಕ್ಕಿಲ್ಲ, ಹಾಗೆ ಹೀಗೆ ಅಂತ ಹೇಳುವಂತ ಒಂದು ಮಾತಿತ್ತು.
ಹೌದು ಹೌದು
ಬಟ್ ಈಗೆಲ್ಲ ಅದನ್ನೆಲ್ಲ ನೀವು ಸುಧಾರಿಸ್ಕೊಂಡು ಹೆಚ್ಚಿನವರು ಆಟೋಮೆಟಿಕ್ ಕಡೆ ಹೋಗ್ತಾ ಇದ್ದಾರೆ.
ಹೌದು ಹೌದು.
ನಾನು ಅಲ್ಲ ಅದೆಲ್ಲ ಕೇಳುವಂಥದ್ದು, ನಾನು ಇವಾಗ ಟೋಟಲ್ ಆಗಿ ಕೇಳುವಂಥದ್ದು ನಿಮಗೆ ಈ ಆಟೋಮೆಟಿಕ್ ಮತ್ತು ಮ್ಯಾನುವಲ್ ಟ್ರಾನ್ಸ್ಮಿಷನ್ ಅಲ್ಲಿ ಯಾವುದು ಬೆನ್ ತುಂಬಾ ಸುಲಭ ಅಂತ ಅನಿಸ್ತಾ ಇದೆ? ಆಟೋಮೆಟಿಕ್ ಬೆಟರ್ ಅಂತ ಅನಿಸ್ತಾ ಇದೆಯಾ ಅಲ್ಲ ಮ್ಯಾನುವಲ್ ಬೆಟರ್ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ಎಂತ ಅಂತ ಹೇಳಿದ್ರೆ ನಿಮಗೆ ನೋಡಿ, ಇದರಲ್ಲಿ ನಿಮಗೆ ಮ್ಯಾನುವಲ್ಕ್ಕಿಂತಲೂ ಆಟೋಮೆಟಿಕಲ್ಲಿ ನಿಮಗೆ ಈಗ ಒಂದು ಗಾಡಿಯನ್ನು ಓವರ್ಟೇಕ್ ಮಾಡುವ ಸಂದರ್ಭ ಬರ್ತದೆ. ಹಾಗೆ ಹೇಳ್ತಾರೆ ಆಟೋಮೆಟಿಕಲಿ ನಿಮಗೆ ಓವರ್ಟೇಕ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ.
ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥದ್ದು.
ಬಟ್ ಇದ್ರಲ್ಲಿ ನಿಮ್ಗೆ ಎಂತ ಅಂತ ಹೇಳಿದ್ರೆ ನಿಮಗೆ ಹ್ಯಾಂಡ್ಲಲ್ಲಿ ಪೆಡಲ್ ಸಿಸ್ಟಮ್ ಕೊಟ್ಟಿದ್ದಾರೆ ನಿಮಗೆ.
ಓಕೆ, ಅದೊಂದು ಎಕ್ಸ್ಟ್ರಾ ಬೆನಿಫಿಟ್.
ಹೌದು, ಹಾ
ಮತ್ತೆ ಅದೇ ನಾನು ಆ ಒಂದು ವಿಚಾರವನ್ನ ಸ್ಪೆಷಲ್ ಆಗಿ ಹೇಳಬೇಕಾಗುತ್ತೆ. ನಾನು ಹಲವು ಗಾಡಿಗಳನ್ನು ನೋಡಿದ್ದೀನಿ, ಆದರೆ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅನ್ನು ತುಂಬಾ ಗಾಡಿಗಳನ್ನು ನೋಡಿದ್ದೀನಿ. ಆದರೆ ಈ ಒಂದು Hyryder ಅಲ್ಲಿ ನನಗೆ ಸ್ಪೆಷಲ್ ಆಗಿ ಕಂಡು ಬಂದದ್ದು ಅಂತ ಹೇಳಿದ್ರೆ, ಏನು ನಮ್ಮ ಸ್ಟೇರಿಂಗ್ ವೀಲ್ ಇದೆ, ಸ್ಟೇರಿಂಗ್ ವೀಲ್ನ ಕೆಳಭಾಗದಲ್ಲಿ ಎರಡು ಎಕ್ಸ್ಟ್ರಾ ಪೆಡಲ್ಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಏನು ಆಕ್ಸಿಲೇಟರ್ ಪೆಡಲ್ ಬರುತ್ತೆ, ಅದೇ ರೀತಿ ಎರಡು ಕ್ಲಿಪ್ ಟೈಪ್ ಅಲ್ಲಿ ಕೊಟ್ಟಿರುವಂತದ್ದು. ಒಂದು ರೈಟ್ ಸೈಡ್ ಅಲ್ಲಿ ಪ್ಲಸ್ ಮತ್ತು ಲೆಫ್ಟ್ ಸೈಡ್ ಅಲ್ಲಿ ಮೈನಸ್. ಈ ಎರಡು ಪೆಡಲ್ಗಳು ಏನು ಯೂಸ್ ಅಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ಒಂದು ಸ್ಪೀಡಲ್ಲಿ ಹೋಗ್ತಾ ಇರಬೇಕಾದ್ರೆ ನಮಗೆ ಓವರ್ಟೇಕ್ ಮಾಡುವಂತಹ ಒಂದು ಸನ್ನಿವೇಶ ಬಂತು ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಅದು ಜಸ್ಟ್ ಪ್ಲಸ್ ಮಾಡ್ಕೊಂಡು ಹೋದ್ರೆ ಗೇರ್ ಒಂದೊಂದೇ ಪ್ಲಸ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಇಲ್ಲಾಂದ್ರೆ ನಾವೇನ್ ಮಾಡ್ಬೇಕಿತ್ತು, ಆಟೋಮೆಟಿಕ್ ಇಂದ ಸಡನ್ ಆಗಿ ಮ್ಯಾನುವಲ್ಗೆ ಗೇರ್ ಶಿಫ್ಟ್ ಅಲ್ಲಿ ಚೇಂಜ್ ಮಾಡ್ಕೊಂಡು ಆ ನಂತರ ಪ್ಲಸ್ ಪ್ಲಸ್ ಮಾಡ್ತಾ ಹೋಗ್ಬೇಕಿತ್ತು. ಬಟ್ ಇದರಲ್ಲಿ ಅದೇನಿಲ್ಲ, ಇದು ನೇರವಾಗಿ ನಮಗೆ ಅಲ್ಲಿಂದಾನೆ ಏನು ಆಟೋಮೆಟಿಕ್ ಆಟೋ ಮಾಡೆಲ್ ಇರುತ್ತೆ ಅಲ್ಲಿಂದಾನೆ ಡೈರೆಕ್ಟ್ ಆಗಿ ಗೇರ್ ತಗೊಳುತ್ತೆ. ಅದೊಂದು ಎಕ್ಸ್ಟ್ರಾ ಬೆನಿಫಿಟ್ ಅಂತಾನೆ ಹೇಳ್ಬೋದು. ನನಗೇನೋ ಒಂಥರ ಅದು ತುಂಬಾ ಇಷ್ಟ ಆಗೋಯ್ತು ಆ ಒಂದು ಫೀಚರ್. ಅದು ನಾನು Hyryder ಮಾತ್ರ ನಾನು ಆ ಒಂದು ಫೀಚರ್ ಅನ್ನು ನೋಡಿರುವಂಥದ್ದು. ಅದು ತುಂಬಾ ಬೆನಿಫಿಟ್ ಅಂತಾನೆ ಹೇಳ್ಬೋದಲ್ಲ ಆ ಒಂದು ಫೀಚರ್.
ಹೌದು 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 ನಿಮಗೆ ಗಾಡಿ ಓವರ್ಟೇಕ್ ಮಾಡುವಾಗ ಉಂಟಲ್ಲ, ಆಟೋಮೆಟಿಕ್ ನಿಮಗೆ ಫಸ್ಟ್ ಗೇರ್ಗೆ ಬಂದ್ಬಿಡ್ತದೆ ನಿಮಗೆ ಡೈರೆಕ್ಟ್ ಫಸ್ಟ್ ಗೇರ್.
ಡೈರೆಕ್ಟ್ ಆಗಿ ನಮ್ಗೆ ಯಾವ ಗೇರಿಗೆ ಬೇಕಾದ್ರೂ ಯಾವ ಗೇರಿಗೆ ಬೇಕಾದ್ರೂ ಆಟೋಮೆಟಿಕಲ್ಲಿ
ಹೌದು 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 ಫಸ್ಟ್ ಹೌದು. ಹಾಗೆ ಅಂತೇಳಿ ನಿಮಗೆ ಇದರಲ್ಲಿ ಮ್ಯಾನುವಲ್ ಆಪ್ಷನ್ ಕೂಡ ಉಂಟು. ನಿಮಗೆ ಮ್ಯಾನುವಲ್ ಇಟ್ಟು ನಿಮಗೆ ಅದು ಕೈಯಲ್ಲಿ ಹೌದೌದು ಪ್ಲಸ್ ಹಾಕೊಂಡು ಮೈನಸ್ ಹಾಕೊಂಡು ಹೋಗ್ಬೋದು.
ಅದನ್ನೇ
ನಿಮಗೆ ಮೈನಸ್ ಹಾಕಿದ ತಕ್ಷಣ ನಿಮಗೆ ಫಸ್ಟ್ ಗೇರ್ ಬರುತ್ತೆ, ಪ್ಲಸ್ ಆಗ್ತಾ ಹೋಗ್ತಾಗಿ ನಿಮಗೆ second gear, third gear, fourth gear automatic.
ಹಾಂ ಪ್ಲಸ್ ಹಾಗೆ ಆಟೋಮೆಟಿಕಲಿ
ಹೌದು, ಗಾಡಿ ಆಕ್ಸೆಪ್ಟ್ ಕೊಟ್ಟಾಗಿ ನಿಮಗೆ ಚೇಂಜ್ ಮಾಡ್ತಾ ಹೋಗ್ಬೋದು.
ಎಲ್ಲ ಕೈಯಲ್ಲೇ ಕಂಟ್ರೋಲ್ ಮಾಡುವಂಥದ್ದು.
ಹೌದು ಹೌದು ಸೇಮ್ ನಿಮಗೆ ಗೇರ್ ಹಾಕಿದ ಫೀಲ್ ಬರುತ್ತೆ ಆಗ. ಈಗ ಕೆಲವರಿಗೆ ಈಗ ಬರೀ ಆಟೋ ಡ್ರೈವ್ ಮೋಡಲ್ಲಿ ಗಾಡಿ ಓಡಿಸಿ ಓಡಿಸಿ ಬೋರಿಂಗ್ ಆದ್ರೆ ಎಷ್ಟು ಮ್ಯಾನುವಲ್ ಹಾಕಿದ್ರೆ ಆಯ್ತು ನಿಮಗೆ.
ಇದರಲ್ಲಿ ಕೂಡ ಮ್ಯಾನುವಲ್ ಹಾಕೊಂಡು ನಮಗೆ ಯೂಸ್ ಮಾಡ್ಬೋದು, ಅದೇ ಫೀಲ್ ಬರ್ತಾ ಇದೆ.
ಮ್ಯಾನುವಲ್ ಹಾಕಿದ್ರೆ ನಿಮಗೆ ನಾವು ಮ್ಯಾನುವಲ್ ಗಾಡಿ ಓಡಿಸಿದ ಅದೇ ಫೀಲ್ ಬರ್ತದೆ ನಿಮಗೆ. ಹೌದು ಹೌದು ಹೌದು
ಅದೊಂದು ನನಗೆ ಆ ಒಂದು ಫೀಚರ್ ತುಂಬಾ ಇಷ್ಟ ಆಗೋಯ್ತು.
ಹೌದು.
ಏನು ಸ್ಟೇರಿಂಗ್ ವೀಲಲ್ಲಿ ಕೊಟ್ಟಿದ್ದಾರೆ. ನಾರ್ಮಲ್ ಆಗಿ ಸ್ಟೇರಿಂಗ್ ವೀಲಲ್ಲಿ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದಾಗಿರ್ಬೋದು, ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಇದಾಗಿರ್ಬೋದು, ಈ ರೀತಿಯ ಇಲ್ಲಾಂದ್ರೆ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ಈ ರೀತಿಯ ಕೆಲವೊಂದು ಫೀಚರ್ಗಳನ್ನು ಮಾತ್ರ ಆ್ಯಡ್ ಆನ್ ಮಾಡಿಟ್ಟಿರ್ತಾರೆ. ಬಟ್ ಇದರಲ್ಲಿ ಅದರ ಕೆಳಭಾಗದಲ್ಲಿ ಸಪ್ರೇಟ್ ಆಗಿ ಕೊಟ್ಟಿರುವಂತಹ ಒಂದು ಫೀಚರ್ ಇದು ತುಂಬಾ ಇಷ್ಟ ಆಗೋಯ್ತು. ನಾನು ನಿಮಗೆ ಅದನ್ನ ಸಪ್ರೇಟ್ ಆಗಿ ಈ ವಿಡಿಯೋದಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆ ಇದೇ ಅದರ ಬಟನ್ಸ್ ಅಂತ ಹೇಳುವಂಥದ್ದು. ಇನ್ನು ನಾನು ಕೆಲವಂಥದ್ದು ನಿಮಗೆ ಮೈಲೇಜ್ ಅಂತ ಬರ್ಬೇಕಾದ್ರೆ ಈ ಒಂದು ಗಾಡಿನಲ್ಲಿ ಮೈಲೇಜ್ ಎಷ್ಟು ಸಿಗ್ತಾ ಇದೆ, ಕಂಪನಿಯವರು ಎಷ್ಟು ಹೇಳಿದ್ರು, ಜೊತೆಗೆ ನಿಮ್ಗೆ ಎಷ್ಟು ಸಿಗ್ತಾ ಇದೆ ಇವಾಗ
ಈಗ ನಮಗೆ ಕಂಪನಿ ಮೈಲೇಜ್ ನಿಮಗೆ ಇಪ್ಪತ್ತೊಂದು ಮೈಲೇಜ್ ಹೇಳಿದ್ದಾರೆ. ಎವರೇಜ್ ನಂಗೀಗ ಹದಿನೈದು ಹದಿನಾರು ನಂಗೆ ಈಗ ಎವರೇಜ್ ಸಿಗ್ತದೆ. ಬಟ್ ನಿಮಗೆ ಸರ್ವಿಸ್ ಆಗ್ತಾ ಆಗ್ತಾ ಹೋಗ್ತಾ ನಿಮಗೆ ಸ್ವಲ್ಪ ಹೌದು ಆಗ್ತದೆ.
ಎವರೇಜ್ ಸಿಗ್ತಾ ಇರೋದು? ಇನ್ಕ್ರೀಸ್ ಆಗ್ಬೋದು ಆಗ್ಬೋದು ಅಂತ ಹೇಳುವಂಥದ್ದು.
ಬಟ್ ಅವರು ಹೇಳಿದಷ್ಟು ಇಪ್ಪತ್ತೊಂದು ಮೈಲೇಜ್ ಎಲ್ಲ ನಮಗೆ ಚಾನ್ಸಸ್ ಇಲ್ಲ.
ಸಿಗ್ಲಿಕ್ಕೆ ಚಾನ್ಸಸ್ ಇಲ್ಲ.
ಆ ಹೌದು ಹೌದು, ಹದಿನೈದು ಈ ನಮಗೆ ಯಾಕೆಂತ ಹೇಳಿದ್ರೆ ಈ ಗಾಡಿಯಲ್ಲೆಲ್ಲ ನಿಮಗೆ ಹದಿನೈದು ಹದಿನಾರು ಮೈಲೇಜ್ ಸಿಕ್ಕಿದೆ ಬೆಸ್ಟೇ ಅದು.
ಆದ್ರೆ ಒಂದು ಹದಿನೈದು ಹದಿನಾರು ಆದ್ರೂ ಅಂತಾನೆ ಹೇಳ್ಬೋದಲ್ಲ, ಯಾಕಂದ್ರೆ ಈಗ ಹೆ- ಹೆಚ್ಚಿನ ಅದು ಬೆಸ್ಟ್ ಮೈಲೇಜ್ ಅಂತಾನೆ ಹೇಳ್ಬೋದು.
ಯಾಕೆಂತ ಹೇಳಿದ್ರೆ ಮುಂಚೆ ನಿಮಗೆ ನಮ್ಮ ವ್ಯಾಗನರ್ ಗಾಡಿ ಇರುವಾಗ ಕೂಡ ಅದರಲ್ಲಿ ಕೂಡ ಅಷ್ಟೇ ಒಂದು ಹದಿನೇಳು ಹದಿನೆಂಟು ಮ್ಯಾಕ್ಸಿಮಮ್ ಅಷ್ಟೇ. ಇಷ್ಟು ಇದರಲ್ಲಿ ನಿಮಗೆ ಸಿಕ್ಕಿದ್ದು ನನ್ನ ಪ್ರಕಾರ ವರ್ತ್ ಇದೆ ಇದು. ಹ್ಮ್
ಇಲ್ಲ, ನಾನು ಅದೇ ಈಗ ಕೆಲವೊಂದು ಈಗ ನನ್ನ ಗ್ಲಾನ್ಸ್ ಆಗಿರ್ಬೋದು, ನಮ್ ನಾವು ಅಷ್ಟೇ ಹೇಳೋದು ಹದಿನೆಂಟರಿಂದ ಹತ್ತೊಂಬತ್ತು ಮೈಲೇಜ್ ಅಂತ ಹೇಳುವಂಥದ್ದು.
ಹೌದು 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 ಅಷ್ಟೇ
ಸ್ವಲ್ಪ ಸ್ಪೀಡ್ ಹೋದ್ರೆ ನಮಗೆ ಹದಿನಾರು ಹದಿನೇಳು ಸಿಗುವಂಥದ್ದು ಸ್ವಲ್ಪ ಸ್ಪೀಡ್ ಹೋದ್ರೆ. ಅದೇ ಸೇಮ್ ಮೈಲೇಜ್ ಇದರಲ್ಲಿ ಸಿಗೋದು ಅಂತ ಹೇಳಿದ್ರೆ ಇದೇ ಬೆಟರ್ ಅಂತ ಅನಿಸ್ಬೋದು.
ಬೆಟರ್ ಬೆಟರ್ ಬೆಟರ್.
ಯಾಕಂದ್ರೆ ಹೈಟ್ ಇದೆ, ಫೀಚರ್ಸ್ ಜಾಸ್ತಿ ಇದೆ, ಎಲ್ಲಾನು ಇದೆ ಇದರಲ್ಲಿ, ಸ್ಟ್ರಾಂಗ್ ಇದೆ.
ಹೌದು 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 ಹೌದು.
ಅಷ್ಟು ವೆಯ್ಟ್ ಇದ್ರೂ ತಲೆ ಇರ್ಬೇಕಾದ್ರೆ ನಮ್ಗೆ ಇದು ವರ್ತ್ ಅಂತಾನೆ ಹೇಳ್ಬೋದು. ಇನ್ನು ಇದರ ಇಂಜಿನ್ ವಿಚಾರಕ್ಕೆ ಬರೋದಾದ್ರೆ ಇಂಜಿನ್ ಅಲ್ಲಿ ಎಷ್ಟು ಸಿ ಸಿ ಬರೋದು?
ಇದು ನಿಮಗೆ engine thousand five hundred C C ಬರುತ್ತೆ ಇದು.
ಓಕೆ
ಅಂದ್ರೆ ನಿಮಗೆ ಮುಂಚೆದು ನಮ್ದು ವ್ಯಾಗನರ್ ಇದ್ದದ್ದು ನೈನ್ ನೈಂಟಿ, ಅದಕ್ಕೆ ಇದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಪವರ್ ಪವರ್ ಜಾಸ್ತಿ ಇದೆ.
ಓಕೆ ತುಂಬಾ ಪವರ್ ಜಾಸ್ತಿ ಇರುತ್ತೆ.
ಬಟ್ ನಿಮಗೆ ಅದು ನಮಗೆ ಅದರ ಪವರ್ ಇದ್ದು ನಮ್ಗೆ ಗೊತ್ತೇ ಆಗುತ್ತೆ, ಗಾಡಿ ಓಡಿಸುವಾಗಲೇ ಗೊತ್ತಾಗ್ತದೆ.
ಹೌದು, ಗಾಡಿ ಓಡಿಸುವಾಗಲೇ ಆ ಒಂದು ಫೀಲ್ ಸಿಗುತ್ತೆ, ಡ್ರೈವ್ ಫೀಲ್ ಸಿಗುತ್ತೆ.
ಹೌದು ಹೌದು, ಹಾ ಹಾ ಗೊತ್ತಾಗ್ತದೆ.
ಬಟ್ ನಾನು ಇನ್ನೊಂದು ಕೆಲವಂಥದ್ದು, ಎಲ್ಲರಿಗೂ ಒಂದೊಂದು ಗಾಡಿಯಲ್ಲಿ ಒಂದೊಂದು ಆ, ವಿಚಾರಗಳು ಇಷ್ಟ ಆಗಿರುತ್ತೆ. ಅಂದ್ರೆ ನಮಗೆ ಒಂದೊಂದು ಫೀಚರ್ ಇಷ್ಟ ಆಗುವಂಥದ್ದು. ಅಂಥದ್ರಲ್ಲಿ ನಿಮಗೆ ಈ ಒಂದು ಹೈರೈಡರ್ ಅಲ್ಲಿ ಎಕ್ಸ್ಟ್ರಾ ಅಂತ ಹೇಳುವಂಥದ್ದು, ಅಂದ್ರೆ ಬೇರೆ ವೆಹಿಕಲ್ ಅಲ್ಲಿ ಕಂಪೇರ್ ಮಾಡಿದ್ರೆ ಇದರಲ್ಲಿ ನನಗೆ ಇಷ್ಟ ಆಗಿದೆ ಅಂತ ಹೇಳುವಂಥ ಒಂದು ಯಾವ್ದಾದ್ರು ಒಂದು ಫೀಚರ್ ಇದ್ರೆ?
ಇದರಲ್ಲಿ ನಿಮಗೆ ಕಂಪೇರ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಅದೇ ಡ್ರೈವಿಂಗ್ ಇದು ಹೇಳಿದೆಲ್ಲ ಅದೊಂದು. ನಂತರ ನಿಮಗೆ ಮೊಬೈಲಲ್ಲಿ ಎಲ್ಲ ಆಪ್ಷನ್ ಕೊಟ್ಟಿದ್ದಾರೆ ಇವಾಗ.
ಓಕೆ
ಯಾಕೆಂತ ಹೇಳಿದ್ರೆ ನಾವು ಈಗ ಒಂದು ವೇಳೆ ಗಾಡಿ ನಿಮಗೆ ಹೊರಗಡೆ ಬಿಸಿಲಲ್ಲಿ ಇತ್ತು ಅಂತ ಹೇಳಿದ್ರೆ ನಾವು ಮೊಬೈಲಿಂದಲೇ ಗಾಡಿಯನ್ನು ಆನ್ ಮಾಡ್ಬೋದು.
ಓಕೆ ಗಾಡಿನ ಸ್ಟಾರ್ಟ್ ಮಾಡಿಟ್ಟು
ಗಾಡಿ ಚಾ ಗಾಡಿ ಆನ್ ಆಗ್ತದೆ, ನಿಮಗೆ ಎ ಸಿ ಹಾಕಿದ್ದು ಎ ಸಿ ಬಂದು ನಾವು ಬರ್ಬೇಕಾದ್ರೆ ಗಾಡಿ ಫುಲ್ ಕೋಲ್ಡ್ ಆಗಿರುತ್ತೆ, ಕೋಲ್ಡ್ ಆಗಿರುತ್ತೆ.
ಫುಲ್ ಚಿಲ್ ಆಗಿರುತ್ತೆ,
ನಾವು ಬಂದ ಮೇಲೆ ಇಲ್ಲದ್ರೆ ಬಂದ ಮೇಲೆ ಗಾಡಿ ಚಾಲು ಮಾಡಬೇಕು, ಚಾಲು ಮಾಡಿದ ನಂತರ ಎ ಸಿ ಇದಾಗ್ಬೋದು. ಇದು ನಾವು ಬರ್ಬೇಕಾದ್ರೆ ಎ ಸಿ ಹೌದು ರೆಡಿ ಆಗಿರುತ್ತೆ, ರೆಡಿ ಆಗಿ extra Extra feature.
ಎಲ್ಲ ರೆಡಿ ಆಗಿರುತ್ತೆ. ಅದೊಂಥರ extra feature.
ಹೌದು, ಮಾಡಿದ್ದೇನೆ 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 ಮಾಡಿದ್ದೇನೆ.
ಅದೊಂಥರ ನೀವು ಅದನ್ನು ಯೂಸ್ ಮಾಡಿದ್ರೆ ಯಾವತ್ತಾದ್ರು ಮಾಡಿದ್ರಿ,
ನಮಗೆ ಪೇಟೆಗೆ ಅಲ್ಲಿ ಪುತ್ತೂರಲ್ಲಿ ಹೋಗಿರುವಾಗ ಒಂದ್ಸಾರಿ ಆ ಥರ ಈಗಿನ ಕ್ಲೈಮೇಟ್ ಗೊತ್ತುಂಟಲ್ಲ ಬಿಸಿಲಿದ್ದು, ಮಾಡಿದ್ದೇನೆ, ಯೂಸ್ ಮಾಡಿದ್ದೇನೆ.
ಸನ್ನಿವೇಶ ಬಂತು. ಹೌದೌದು, ಈಗ ಓಕೆ, ಅದೊಂಥರ ಎಕ್ಸ್ಟ್ರಾ ಫೀಚರ್ ಅಂತಾನೆ.
ಹೌದು, ಎಕ್ಸ್ಟ್ರಾ ಎಕ್ಸ್ಟ್ರಾ ಎಕ್ಸ್ಟ್ರಾ.
ಅಂದ್ರೆ ಅಂದ್ರೆ ಇತ್ತೀಚಿನ ಅಂದ್ರೆ ಸ್ವಲ್ಪ ಹೈಲೈಟ್
ಮತ್ತೊಂದು ನಿಮಗೆ ಎಂತ ಹೇಳಿದ್ರೆ ಅದರಲ್ಲಿ ನಿಮಗೆ ಎಲ್ಲ ಬರ್ತದೆ. ಯಾವುದು ಮೊಬೈಲಲ್ಲಿ ನಿಮಗೆ ಅದು ಎಷ್ಟು ಕಿಲೋಮೀಟರ್ ಗಾಡಿ ಓಡಿದೆ, ಮತ್ತೆ ಇನ್ನು ಪೆಟ್ರೋಲ್ ಎಷ್ಟು ಉಂಟು, ಹಾ ಇನ್ನು ಎಷ್ಟು ತನಕ ಓಡಿಸ್ಬೋದು, ಅದು ಬಿಟ್ಟು ಬೇರೆ ಯಾರಾದ್ರೂ ಗಾಡಿ ತಕೊಂಡು ಹೋದ್ರೆ ಬೇರೆ ಯಾರಾದ್ರೂ ಹಾ ಅದ್ರ ಮೆಸೇಜ್ ಬರ್ತದೆ.
ಎಷ್ಟು ಉಂಟು ಅಂತ ಲೊಕೇಶನ್ ಎಲ್ಲಿ,
ಅದು ಬಿಟ್ಟು ನಿಮಗೆ ಅಲರ್ಟ್ ಮೆಸೇಜ್ ಒಂದು ಮೂರು ಜನರಿಗೆ ಹೋಗ್ತದೆ. ಏನಾದ್ರು ಗಾಡಿಯಲ್ಲಿ ಏನಾದ್ರು ಪ್ರಾಬ್ಲಮ್ ಇನ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಅವರು ಸ್ಟಾರ್ಟಿಂಗ್ ತಗೊಂಡಿರ್ತಾರೆ ಮಾ ಮೂರು ನಂಬರ್ಗೆ ಅಲರ್ಟ್ ಮೆಸೇಜ್ ಹೋಗ್ತದೆ.
ಓಕೆ ನಂಬರ್ ಕೊಟ್ಟವರಿಗೆ ಅವರಿಗೆ ಅಲರ್ಟ್ ಸಿಗುವಂಥ, ಅಂದ್ರೆ ರ್ಯಾಶ್ ಡ್ರೈವ್ ಮಾಡಿದ್ರು ಕೂಡ ಅದರಲ್ಲಿ ಬರುವಂಥದ್ದು
ಹೌದು ಹೌದು ಹೌದು, ಯಾರು ಡ್ರೈವ್ ಮಾಡಿದ್ರು ಕೂಡ ಮೆಸೇಜ್ ಹೋಗುತ್ತೆ. ಅದೊಂದು ಒಳ್ಳೆ ಫೀಚರ್.
ಒಳ್ಳೆ ಫೀಚರ್ ಅಂತಾನೆ ಹೇಳ್ಬೋದು.
ಹೌದು
ಅಂದ್ರೆ ಟೆಕ್ನಾಲಜಿ ಇಂಪ್ರೂವ್ ಆದ ಹಾಗೇನೆ ಅದಕ್ಕೆ ಅಪ್ಡೇಟ್ ಆಗ್ತಾನೆ ಇದ್ರೆ ನಮಗೆ ಈ ರೀತಿಯ ಒಂದೊಂದು ಫೀಚರ್ ಅನ್ನ ಅಡಿಷನಲ್ ಆಗಿ ತಗೊಳ್ಳಿಕ್ಕೆ ಸಾಧ್ಯ ಆಗುವಂಥದ್ದು.
ಹೌದು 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 ಹೌದು
ಓಕೆ, ಮತ್ತೆ ಇನ್ನು ಲಾಂಗ್ ಜರ್ನಿ, ಲಾಂಗ್ ಜರ್ನಿ ಬಗ್ಗೆ ಹೇಳೋದಿದ್ರೆ?
ಹೌದು. ಲಾಂಗ್ ಜರ್ನಿಗೆ ಅಂತ ಹೇಳಿದ್ರೆ ಇದು ನಿಮಗೆ ನನ್ನ ಪ್ರಕಾರ ಬೇರೆ ಗಾಡಿಗೆ ಎಲ್ಲ ಕಂಪೇರ್ ಮಾಡಿದರೆ ಇದು ಒಂಥರ ಹೇಳಿ ಮಾಡಿಸಿದಾಗೆ ಉಂಟು. ಯಾಕೆಂತ ಹೇಳಿದ್ರೆ ಲಾಂಗ್ ಎಷ್ಟು ಲಾಂಗ್ ಡ್ರೈವ್ ಹೋದ್ರು ಕೂಡ ನಿಮಗೆ ಟಯರ್ಡ್ ಆಗುವುದಿಲ್ಲ. ಯಾಕೆಂತ ಹೇಳಿದ್ರೆ ಡ್ರೈವಿಂಗ್ ಮಾಡುವಾಗ ಕೆಲವರಿಗೆಲ್ಲ ಸ್ವಲ್ಪ ಬ್ಯಾಕ್ ಪೈನ್ ಅದೆಲ್ಲ ಸ್ಟಾರ್ಟ್ ಆಗುತ್ತೆ.
ಹೌದು,
ಬಟ್ ನಿಮ್ಗೆ ಎಷ್ಟು ಲಾಂಗ್ ಡ್ರೈವ್ ಮಾಡಬೇಕಾದ್ರೆ ಒಂದು ಚೂರು ಏನಾಗಲ್ಲ, ಹೌದು ಹೌದು.
ನಿಮಗೆ ಆಗೋದೇ ಇಲ್ಲ.
ಯಾಕೆಂತ ಹೇಳಿದ್ರೆ ನನ್ನ ಮಕ್ಕಳಿಗೆ ಹಿಂದಿನ ಗಾಡಿಯಲ್ಲೆಲ್ಲ ಹೋಗುವಾಗ ಸಾಧಾರಣ ನಮ್ಮ ಲೋಕಲ್ ಎಲ್ಲ ಹೋಗಿ ಬಂದಾಗಲೇ ಸುಸ್ತಾಗ್ತಿದ್ರು.
ಹೌದು, ಸುಸ್ತಾಗ್ತಾ ಇತ್ತು ಅಂತ.
ಇದ್ರಲ್ಲಿ ನಿಮ್ಗೆ ಎಷ್ಟು ಲಾಂಗ್ ಹೋದ್ರು ಕೂಡ ಅವ್ರದ್ದು ಕಿರಿ ಕಿರಿ ಇರುವುದಿಲ್ಲ. ಇಲ್ಲದ್ರೆ ನಮ್ಗೆ ಅರ್ಧದಲ್ಲಿ ನಮ್ಗೆ ಟಾರ್ಚರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ರು.
ಹೌದು, ಅದೊಂದು ಪ್ರಾಬ್ಲಮ್ ಇರೋದಿಲ್ಲ ಅಂತ ಇರುವಂಥದ್ದು.
ಈಗ ಅದೊಂದು ಪ್ರಾಬ್ಲಮ್ ಇಲ್ಲ ಈಗ. <laughs> ಹೌದು
ಮತ್ತೆ ಇನ್ನು ಸ್ಪೇಸ್ ವಿಚಾರಕ್ಕೆ ಹೋದ್ರು ಅಷ್ಟೇ, ಬೂಟ್ ಸ್ಪೇಸ್ ಕೂಡ ತುಂಬಾನೇ ದೊಡ್ಡದಾಗಿದೆ.
ಹೌದು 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 ಹೌದು
ನಮಗೆ ಎಷ್ಟು ಬೇಕಾದರೂ ಲಗೇಜನ್ನು ಯೂಸ್ ತಗೊಂಡು ಹೋಗ್ಬೋದು.
ಹೌದು ಹೌದು
ಫ್ಲಾಟ್ ಬೆಡ್ ಟೈಪಲ್ಲಿ ಕೂಡ ಯೂಸ್ ಮಾಡ್ಕೊಂಡು ಹೋಗ್ಬೋದು.
ಯೂಸ್ ಮಾಡ್ಬೋದು.
ಇದೆಲ್ಲ ನೋಡ್ಬೇಕಾದ್ರೆ ತುಂಬಾ ಇಷ್ಟ ಆಗೋಯ್ತು.
ಹೌದು. ಮತ್ತೆ ನಿಮಗೆ ಬ್ಯಾಕ್ ಎ ಸಿ ಕೂಡ ಆಪ್ಷನ್ ಕೊಟ್ಟಿದ್ದಾರೆ.
ಹೌದು, ಅದು ಕೂಡ ತುಂಬಾ ಚಿಲ್ ಆಗ್ತಾ ಇದೆ.
ಹಾ ಹೌದು. ಹಾ, ಹಿಂದೆ ಮುಂಚಿನ ಗಾಡಿಯಲ್ಲೆಲ್ಲ ಅದೆಲ್ಲ ಇರಲಿಲ್ಲ, ಇದರಲ್ಲೆಲ್ಲ ಬ್ಯಾಕ್ ಎ ಸಿ ಎಲ್ಲ ಉಂಟು. ಅಂದ್ರೆ ಇತ್ತೀಚಿನ ಕೆಲವು ಗಾಡಿಯಲ್ಲಿ ಈಗ ಅಪ್ಡೇಟ್ ಆಗಿದೆ, ಎಲ್ಲ ಗಾಡಿಯಲ್ಲಿ ಬರ್ತದೆ.
ಓಕೆ ಓಕೆ
ಬಟ್ ಇದರಲ್ಲೆಲ್ಲ ಆಪ್ಷನ್ ಇದೆ ನಿಮಗೆ.
ನೀವು ಇನ್ನು ಈ ಒಂದು ಸೈಡ್ ಏನೋ ಸ್ಟೆಪ್ ಕೊಟ್ಟಿರ್ತಾರೆ, ಈ ಒಂದು ಇದನ್ನು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೋದಾ ಅಲ್ಲ?
ಹೌದು. ಹಾ, ಅದು ಶೋರೂಮಿನಲ್ಲಿ ಮಾಡಿಸಿದ್ದೇವೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿ.
ಓಕೆ, ಅಂದರೆ ಒ ಎಮ್ ಫಿನಿಶಿಂಗ್ ಬರ್ತಾ ಇದೆ ಅಷ್ಟೇ, ಒಂದು ಪರ್ಫೆಕ್ಟ್ ಆಗಿ ಫಿನಿಶಿಂಗ್ ಕೂಡ ಇದೆ.
ಹೌದು ಹೌದು. ಶೋರೂಮ್ ಗಾಡಿ ಡೆಲಿವರಿ ಆಗ್ಬೇಕಾದ್ರೆ ಎಲ್ಲ ಫಿಕ್ಸ್ ಮಾಡಿರೋದು.
ಎಲ್ಲ ಶೋರೂಮಲ್ಲಿ ನೀವು ಫಿಟ್ ಮಾಡಿ, ನೀವು ಔಟ್ಸೈಡ್ ಏನು
ಅಂದ್ರೆ ಎಕ್ಸ್ಟ್ರಾ ಹಾಕಿದಂತ ಹೇಳಿದ್ರೆ ಅದೊಂದು ಮಾತ್ರ, ಬೇರೆ ಯಾವ್ದು ಎಕ್ಸ್ಟ್ರಾ ಇಲ್ಲ, ಯಾವ್ದಿಲ್ಲ, ಎಲ್ಲ ಬಂದಿದೆ ಕಂಪ್ಲೀಟ್ ಸೀಟ್ ಎಲ್ಲ ಕಂಪ್ಲೀಟ್.
ಓಕೆ ಬೇರೆ ಯಾವುದನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ, ಎಲ್ಲ ಕಂಪನಿಯಿಂದ ಬಂದಿರುವಂಥದ್ದನ್ನು ಮಾತ್ರ ಯೂಸ್ ಮಾಡಿದ್ರಿ.
ಹೌದು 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 ಹೌದು.
ಸೀಟ್ ಕವರ್ ಒಂದು ಎಕ್ಸ್ಟ್ರಾ ಹಾಕ್ಸಿರುವಂಥದ್ದು. ಓಕೆ, ಧನ್ಯವಾದಗಳು ದಿನೇಶ್ ಅವರೇ.
Thank you.
ಇವಿಷ್ಟು ಈ ಒಂದು Toyota Hyryder ವೆಹಿಕಲ್ನ ಬಗ್ಗೆ ದಿನೇಶ್ ಸಂಗೀತ ಅವರ ಮಾತುಗಳು. ಟೊಯೋಟಾ ಹೈರೈಡರಲ್ಲಿ ಏನೆಲ್ಲ ಎಕ್ಸ್ಟ್ರಾ ಫೀಚರ್ಸ್ ಇದೆ ಅಂತ ಹೇಳೋದನ್ನೆಲ್ಲ ಅವರು ಓಪನ್ ಆಗಿ ಹೇಳಿದರು. ಯಾಕಾಗಿ ಹೈರೈಡರನ್ನು ತಗೊಂಡ್ರು, ಅವರು ಇದಕ್ಕಿಂತ ಮೊದಲು ಕ್ರೇಟಾ ವೆಹಿಕಲ್ನ ಟೆಸ್ಟ್ ಡ್ರೈವ್ ಮಾಡಿದರು. ಜೊತೆಗೆ ಇವ್ರದ್ದು ಮಾರುತಿ ಅವರದ್ದು ಗ್ರ್ಯಾಂಡ್ ವಿಟಾರನ್ನು ಕೂಡ ಟೆಸ್ಟ್ ಡ್ರೈವ್ ಮಾಡಿದರು. ಜೊತೆಗೆ ಈ ಒಂದು ವೆಹಿಕಲ್ ಅಂದರೆ ಸಿಮಿಲರ್ ಆಗಿರುವಂತಹ ಒಂದು ಪ್ರೈಸ್ ರೇಂಜಲ್ಲಿ ಸಿಗುವಂತಹ ವೆಹಿಕಲ್ಸ್ ಇದು. ಈ ಮೂರು ವೆಹಿಕಲಲ್ಲಿ ಅವರಿಗೆ ಇಷ್ಟ ಆಗಿರುವಂಥ ವೆಹಿಕಲ್ ಅಂತ ಹೇಳಿದರೆ ಇದು. ಈ ಒಂದು ವೆಹಿಕಲ್ನ ಅವರು ಯೂಸ್ ಮಾಡ್ತಾ ಇದ್ದಾರೆ. ಸುಮಾರು ಐದು ಸಾವಿರ ಕಿಲೋಮೀಟರ್ನ ಓಡಿಸಿ ಆಯಿತು. ಅವರು ಒಂಥರ ಹ್ಯಾಪಿ ಕಸ್ಟಮರ್ ಅಂತಲೇ ಹೇಳ್ಬೋದು ಅವರ ಮಾತುಗಳಲ್ಲಿ ಕೇಳುವಾಗ. ನೀವೇನಾದರೂ ಈ ರೀತಿಯ ಒಂದು ಹೈರೈಡರನ್ನು ಯೂಸ್ ಮಾಡ್ತಾ ಇದ್ರೆ, ಯಾವ ವೆಹಿಕಲ್ನ ಯೂಸ್ ಮಾಡ್ತಾ ಇದ್ರೆ, ಯಾವ ವೇರಿಯಂಟನ್ನು ಯೂಸ್ ಮಾಡ್ತಾ ಇದ್ದೀರಾ, ಹೈಬ್ರಿಡೋ ಅಥವಾ ಸ್ಮಾರ್ಟ್ ಹೈಬ್ರಿಡೋ, ಎರಡನ್ನ ನೀವು ಮೆನ್ಷನ್ ಮಾಡಲಿಕ್ಕೆ ಮರಿಬೇಡಿ. ಜೊತೆಗೆ ನೀವು ಯೂಸ್ ಮಾಡಿ ತಗೊಳ್ಳೋ ಟೈಮಲ್ಲಿ ಅದಕ್ಕೆ ಎಷ್ಟು ಪ್ರೈಸ್ ರೇಂಜ್ ಇತ್ತು, ಜೊತೆಗೆ ಎಷ್ಟು ಮೈಲೇಜ್ ಸಿಗ್ತಾ ಇದೆ, ಇದೆಲ್ಲನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ಇಷ್ಟ ಆಗಿರುವಂತಹ ಬ್ರ್ಯಾಂಡ್ ಯಾವುದು, ನೀವು ಯಾವ ವೆಹಿಕಲ್ನ ಹೆಚ್ಚು ಲೈಕ್ ಮಾಡ್ತೀರಾ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇದೇ ರೀತಿ ನಮ್ಮ ಚಾನಲಲ್ಲಿ ಬೇರೆ ಬೇರೆ ರೀತಿಯ ವೆಹಿಕಲ್ನ ಇನ್ಫಾರ್ಮೇಷನ್ ಆಗಿರ್ಬೋದು, ಟೆಕ್ನಾಲಜಿ ಇನ್ಫಾರ್ಮೇಷನ್ ಆಗಿರ್ಬೋದು, ಅಥವಾ ಟೂರಿಸಮ್ ಎಕ್ಸ್ಪ್ಲೋರ್ ಆಗಿರ್ಬೋದು, ಎಲ್ಲ ವಿಚಾರಗಳು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಎಲ್ಲ ವಿಚಾರಗಳು ನಿಮಗೆ ಈಸಿಯಾಗಿ ತಲುಪಬೇಕಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.